Veerashaiva News ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಚಿಕ್ಕಮಗಳೂರಿನ ಜಯಬಸವ ತಪೋವನ ವಿಶ್ವಧರ್ಮಪೀಠ ಉಂಡಾಡಿಹಳ್ಳಿ ಹತ್ತಿರದ ತಪೋವನದಲ್ಲಿ ನಲವತ್ತೆರಡನೇ ಮಾಸಿಕ ಶಿವಾನುಭವ ಮತ್ತು ಒಕ್ಕಲಿಗ ಮುದ್ದಣ್ಣ ರವರ ಸಂಸ್ಕರಣೆ ಕಾರ್ಯಕ್ರಮ ನಡೆಯಿತು. ದಿವ್ಯ ಸಾನ್ನಿಧ್ಯವನ್ನು ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಜಯಬಸವಾನಂದ ಮಹಾಸ್ವಾಮಿಗಳು ವಹಿಸಿದ್ದರು. ಶರಣ ಮಂಜೇಗೌಡರು ಮತ್ತು ಶ್ರೀಮತಿ ಸರಸ್ವತಿ ದೊಡ್ಡ ಕೊಂಡಗೋಳ ದಂಪತಿಗಳು ಗುರುಪಾದ ಪೂಜೆ ನೆರವೇರಿಸಿದರು. ಹಾಸನದ ಶರಣ ಶ್ರೀನಿವಾಸ ಮತ್ತು ಬಳಗದವರು ಭಜನಾ ಸಂಕೀರ್ತನೆ ನಡೆಸಿಕೊಟ್ಟರು. ಮುಖ್ಯ ಅತಿಥಿಗಳಾಗಿ ಹಾಸನ ತಾಲೂಕಿನ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಕಟ್ಟಾಯು ಶಿವಕುಮಾರ್ ಮತ್ತು ಯರವನಹಳ್ಳಿ ಶರಣ ಜವರೇಗೌಡ, ನಿವೃತ್ತ ಪೊಲೀಸ್ ಅಧಿಕಾರಿ ಶರಣ ಧರ್ಮಪ್ಪ, ಸಿರಿಗನ್ನಡ ಪತ್ರಿಕೆಯ ಡಾಕ್ಟರ್ ಆನಂದ ಪಟೇಲ್, ಶರಣ ಅಹಮದ್ ಖಾನ್, ಕೃಷ್ಣೇಗೌಡ, ಅನಂತರಾಮಣ, ಮಹಾಂತೇಶ್ ಬಿಎಸ್ ಹಾಜರಿದ್ದರು. ಶ್ರೀಮತಿ ಅರ್ಚನಾ ಮತ್ತು ಮನು ಕುಟುಂಬದವರು ದಾಸೋಹ ಸೇವೆಯನ್ನು ಮಾಡಿದ್ದರು. ಇಂದು ನಡೆದ ಕಾರ್ಯಕ್ರಮದಲ್ಲಿ ಚಿಕ್ಕಮಗಳೂರಿನಾದ್ಯಂತ ಶರಣ ಬಂಧುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.